ನಮಸ್ಕಾರ ಸ್ನೇಹಿತರೆ, ನಾನು ಲಕ್ಕಿ ಕುರಿ ಸಾಕಾಣಿಕೆಯಿಂದ gulbargaಯಿಂದ ಅಂಬಿಕಾ ಮಾತಾಡ್ತಾ ಇದ್ದೀನಿ. ನಾನು ಇವತ್ತು ಕುರಿದು ಶೆಡ್ಡಿನ ಬಗ್ಗೆ ಹೇಳ್ತಾ ಇದ್ದೀನಿ. ನಾವು ನಮ್ಮದು ಗೋಟ್ ಫಾರಮ್ದಲ್ಲಿ ಕುರಿಗಳು ಹಾಕಿದ್ದೇವಲ್ಲ, ಅದರ ಬಗ್ಗೆ ಹೇಳ್ತೀನಿ. ಇದು ನೋಡ್ರಿ ಸ್ನೇಹಿತರೆ, ನಮ್ಮದು ಗೋಟ್ ಫಾರಮ್ ಅದ. ಇದ್ರಾಗ ಸಾಕಷ್ಟು ಕುರಿಗಳು ಇರ್ತವೆ. ಕುರಿಗಳು ಇದು ಒಂದು ತಿಂಗ್ಳದಾಗ ಒಂದು ಸಲ ಶೆಡ್ಡಿನ್ಯಾಗ ಸುಣ್ಣ ಬರ್ತದೆ. ಸುಣ್ಣ ಗೊತ್ತದಲ್ಲ ನಿಮ್ಗೆ, ಹಳ್ಳಿ ಗಿಡದಾಗ ಗೋಡೆಗಳಿಗೆ ಅದು ಹಚ್ತಾರಲ್ರಿ, ಆ ಥರ ಸುಣ್ಣ ಬರ್ತದೆ. ಅದು ಸುಣ್ಣ ಏನು ಮಾಡಬೇಕು, ಎಲ್ಲ ಪೂರಾ ಜಾಗಕ್ಕೆ ಹಾಕಿಬಿಡ್ಬೇಕು. ಪೂರಾ ಒಂದು ಜಾಗ ಬಿಡಲಾರ್ದಂಗೆ ಹಾಕಿ ಕುರಿಗಳನ್ನ ಹೊರಗೆ ಶೆಡ್ಡಿನ ಹೊರಗಡೆ ಬಿಡಬೇಕು. ಹೊರಗಡೆ ಬಿಟ್ಟ ನಂತರ ಒಂದು ಗಂಟೆ ಅರ್ಧ ಗಂಟೆ ಮೇಲೆ ನೀವು ಅವಕ್ಕೆ ಒಳಗಡೆ ಬಿಡ್ಬೋದು. ಈ ಥರ ಮಾಡಿದ್ರೆ ಕ್ರಿಮಿ ಕೀಟಾಣು ಹುಳಗಳು ಆ ಥರದ್ದೇನೂ ಬರಲ್ಲ. ಅವು ಕುರಿಗಳಿಗೆ ಭೀ ಇನ್ಫೆಕ್ಷನ್ ಅದು ವಗೇರ ಆಗಲ್ಲ. ಅದ್ರ ಸಲಕ್ಕೆ ಇದು ಸುಣ್ಣ ಹಾಕೋದು. ನಮ್ಮ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Lucky goat farm Gulbarga. ನೀವು ಈ ಥರ ಎಲ್ಲರೂ ಮಾಡ್ಬೋದು ಸ್ನೇಹಿತರೆ. ನಿಮ್ಮಲ್ಲಿ ಗೋಟ್ ಫಾರಮ್ ಅದು ಇತ್ತಂದರೆ ತಿಂಗ್ಳದಾಗ ಒಂದು ಸಲ ಈ ಥರ ಸುಣ್ಣ ಹಾಕಿ ಕ್ಲೀನ್ ಮಾಡ್ಬೋದು. ಮತ್ತು ನಮ್ಮಲ್ಲಿ ಉಸ್ಮಾನಾಬಾದಿ ಮೇಕೆಗಳು, ಬಾರ್ಬರಿ, ಬೀಟಲ್ ಈ ಥರ ಎಲ್ಲ ಮಾಲ್ ಸಿಗ್ತದ. ನೀವು ನಮ್ಮ ನಂಬರ್ ಇಲ್ಲಿ ಸ್ಕ್ರೀನ್ ಮೇಲೆ ವಿಡಿಯೋದಾಗ ಇದೆ ಸ್ನೇಹಿತರೆ, ನೀವು ಕಾಲ್ ಮಾಡ್ಬೋದು. ನಿಮ್ಮಲ್ಲಿ ಈ ಥರದ ವಿಡಿಯೋ ಇದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ಈ ಥರ ನಾವು ಅದು ಯೂಟ್ಯೂಬ್ ಚಾನಲ್ದಾಗ ಸೆಂಡ್ ಮಾಡ್ತೀವಿ, ಅಪ್ಲೋಡ್ ಮಾಡ್ತೀವಿ ಸ್ನೇಹಿತರೆ. ನಮ್ಮಲ್ಲಿ ಎಲ್ಲ ಥರದ ತಳಿ ಮತ್ಲ ತಳಿ ಕುರಿಗಳು ಸಿಗ್ತಾವ. 8-10 ತಳಿ ಅದಾವೆ. ಆಯಿತು, ಯಾರಿಗನ ಬೇಕಾದರೆ ನೀವು ಸಂಪರ್ಕ ಮಾಡ್ಬೋದು.